ಅತ್ತೆ ಬನ್ನಿ ಊಟ ಮಾಡಿ. ಬೇಡಕತ್ ಹೋಗು, ಯಾವ ಊಟನೂ ಬೇಡ ಏನು ಬೇಡ, ಬೇಡಕನ್ ಹೋಗು ಯಾವುದು. ಅದಕ್ಕೆ ಅದಕ್ಕೆ ಹಂಗಂದಿರತ್ತೆ. ಎದ್ ಬನ್ನಿ ಊಟ ಮಾಡಿ ಬನ್ನಿ. ಅಯ್ಯೋ ಸರಿ ಬಿಡಿ, ನೀವೇ ಚೆನ್ನಾಗಂತೀರಿ. ಅದಕ್ಕೆ ಊಟ ಬೇಡ ಅಂದಿರಿ, ಊಟ ಮಾಡಕ್ಕಿಲ್ಲ ಮಂಗಳವಾರ ಏನು ಬೇರೆ ವಾರವಾ ಶನಿವಾರ ಅಲ್ವಾ ಸೋಮವಾರವಾ ಊಟ ಮಾಡಕ್ಕಿಲ್ಲ ಅನ್ನಕ್ಕೆ. ಅಯ್ಯೋ ಹೊಟ್ಟೆ ಸಿಕ್ಕಿಲ್ಲ ಉಣ್ಣಕ್ಕಿಲ್ಲ. ಸರಿ ಕಂತ ಹಾಕು. ಇದಕ್ಕೆ ಹಿಂಗೆ ಅಡಿಗೆ ನೀನು ಇಷ್ಟ ಆದ್ರೆ ಉಣ್ತಿತ್ತಿಲ್ವಾ? ಬೇಡದವಕ್ಕೆ ಉಣ್ಣಕ್ಕಿಲ್ಲ. ಬೇಡ ಅಂದರೆ ಅರ್ಥ ಮಾಡ್ಕೋಬೇಕು. ಎಷ್ಟು ಸತಿ ಹೇಳ್ಬೇಕು ನಿಮಗೆ? ಒಂದು ಸತಿ ಹೇಳಿದ್ರೆ ಅರ್ಥ ಆಯ್ಕಿಲ್ವಾ? ಎಲ್ಲ ಬಂದು ಬಂದು ಹಿಂಸೆ ಮಾಡ್ತೀರಲ್ಲ, ಏನೋ ನಾನು ಜಗಳ ಆಡ್ಕೊಂಡು ಕೂತಿದ್ದಾನೆ. ಅಲ್ಲ ಕಣತೆ, ಇದು ಹಿಂಗೆ ಅಡೀರಿ ಹಿಂಗೆ ಚಂದವ ಹಿಂಗೆ ಮನೇಲಿ ಹಿಂಗೆ ಆಡಿದ್ರೆ ಏನು ಹಿಂಗೆ ಹಬ್ಬ ಹುಣ್ಮೆ ಬತ್ತು ಅಂದ್ರೆ ಮಕನೂ ಉದುರ್ಸ್ಕೊಂಡು ಕುತ್ಕೊತಿರಲ್ಲ, ಏನು ಕಮ್ಮಿ ಆಗಿದ್ದದು ಅಂದ್ಬಿಟ್ಟು ನಾವು ನೆಮ್ಮದಿಯಾಗ ಒಂಚೂರು ಹಬ್ಬನೂ ಮಾಡೋದು ಬೇಡವಾ? ಮಕ ಹಿಂಗೆ ಮಾಡ್ಕೊಂಡು ಕೂತ್ಕೊತಿರಲ್ಲ ಎಷ್ಟೊತ್ತಿನಲ್ಲುವೆ. ಓ ಪರ್ವ ಇಲ್ವಲ್ಲ, ನೀನು ಸುಮಾರಾಗಿದ್ದೀಯಾ? ಅಲ್ಲ ನನ್ನ ಮನೆ ಬಾಕ್ಲು ನಾನು ಹೆಂಗಾರು ಮಾಡ್ಕೊಂಡು ಕೂತ್ಕೊತೀನಿ ಮಕವ. ಇರೋ ಮಕವ ಎಲ್ಲಿ ಕೊಟ್ಟುಡನೆ, ಯಾರು ಕೊಟ್ಟುಡನೆ? ಇರೋ ಮಕ್ಕವ ಇರೋದೇ ಮಕ ಹಿಂಗೆ ನಮ್ದು, ಇನ್ನೇನು ಮಾಡಕ್ಕಾಗದವ? ನಿಮ್ದಾರ ಚೆನ್ನಾಗದೆ ಮಕ, ನೀವು ಹೆಂಗೆ ಕೂತ್ಕೊಂಡ್ರು ಚೆನ್ನಾಗಿ ಕಾಣ್ತದೆ. ನಮ್ಮ ಮಕ ಚೆನ್ನಾಗಿಲ್ವಲ್ಲ, ಅದಕ್ಕೆ ನಾವು ಹೆಂಗೆ ಕೂತ್ಕೊಂಡ್ರು ಚೆನ್ನಾಗಿ ಕಾಣಕ್ಕಿಲ್ಲ. ಏನು ಮಾಡಿ ಹೇಳು ನಮ್ಮ ಮನೆ ಬರಕ್ಕೆ. ಅಯ್ಯ ಅದೇ ಸುಮ್ಮನೆ ಕೂತ್ಕೊಳ್ಳಿ ನೀವು ಬಾಯಿ ಮುಚ್ಕೊಂಡು. ಅದೇನಂಗೆ ಅಂತ ಇಲ್ದೋದೆಲ್ಲ ಮಾತಾಡಿರಿ ನೀವು. ಈಗ ನಿಮ್ಮ ಮಕ ಚೆನ್ನಾಗಿ ಕಾಣ್ತೀರ ಅಂತ ಅಂದ ನಾನು ಅನ್ನ ಹೇಳಿ. ಅಲ್ಲ ನಮ್ಮ ಮಾವ ಬಂದ್ಬಿಟ್ಟು ಏನೇನು ಉಣ್ಬಾರ್ದು ಅನ್ಕೋಬತ್ತೀರ ನಮ್ಮ ಕಡೆಯವರು ಅಂತ ಏನು ಏನು ಎಷ್ಟು ದಿವಸ ಕರೆದು ಕರೆದು ಬಾಣಿಸಿದಿರಿ ನೀವು? ಏನೋ ಬರ್ಬಾರ್ದು ಹಂಗಾರೆ ಯಾರುವೇ ಯಾರು ಬರ್ಬಾರ್ದ ಹೇಳಿ? ಓ ಸರಿ ಕಂದ್ಬಿಡಿ. ತೂ ಇನ್ನೊಂದ್ಸತಿ ನಾನು ದೇವ್ರಣೆಗೂ ನಾನು ಯಾರು ಕರೆಯೋಕ್ಕೂ ಇಲ್ಲ, ಬೇಜಾರಾಯ್ತು ನನಗೆ. ನಮ್ಮ ಮಾವ ಬಂದಿದ್ದಾಗ ಈಗ ಬಂದ್ರ ಅಂದ್ಬಿಟ್ಟಿದ್ರೆ ಏನಾಯ್ತಿತ್ತು ನೀವು? ಓ ಪರವಾಗಿಲ್ವಲ್ಲ, ನೀನು ಸುಮಾರಾಗೆ ಮಾತಾಡೋದು ಕಲ್ತಿದ್ದಿ. ಯಾಕೆ ನಿಮ್ಮ ಮಾವನ್ ಮಾತಾಡ್ಸ್ನಿಲ್ವಾ? ಇನ್ನೇನಂತ ಮಾತಾಡ್ಸ್ಬೇಕಾಗಿತ್ತು? ಕುಣಿಬೇಕಾಗಿತ್ತ ಬಂದ ತಕ್ಷಣ ನಿಮ್ಮ ಮಾವ? ಪರವಾಗಿಲ್ಲ, ನೀನು ಚೆನ್ನಾಗಿ ಮಾತಾಡ್ತೀಯ. ಅಲ್ಲ ನಿಮ್ಮ ಮಾವನ್ ಏನು ಏನು ಉಣ್ಬೇಡ ತಿನ್ಬೇಡ ಅಂತ ಹೇಳೋದ್ನ ತಟ ಕಿತ್ಕಣ್ಣ ಏನಿಂಗ್ ಮಾತಾಡಿ ನೀನು? ತಟ ಕಿತ್ಕೊಂಡಂಗೆ ಇತ್ತು ನೀವು. ಅಲ್ಲ ನಮ್ಮ ಮಾವ ಬಂದ್ರೆ ಅತ್ತಾಗೆ ಅದು ಅಡ್ ಮಗ ಹಾಕೊಂಡು ಕುತ್ಕೊಂಡವ್ರು ನೀವು. ಈಗೇನು ಅದನ್ನ ನಾವು ಎತ್ತಿದವ ಮಕನು ಉದುರ್ಸ್ಕೊಂಡು ಕುತ್ಕೊಳ್ಳೋಂಥದ್ದು ಏನಿದ್ದದು? ಈಗ ಖರ್ಚು ಮಾಡಿ ಸಾಕಾಗ್ಬೇಕಾಗಿ ಹಬ್ಬ ಮಾಡಿ ಸಾ ಸಾಲ್ವೋ ಸೋಲ್ವೋ ತಂದು ಮಾಡಿವಿ ತಾನೆ. ನಗ್ ನಗಿತ ಎಲ್ಲರೂ ಕೊಟ್ಟು ಊಟ ಮಾಡ್ರೆ ನಮ್ಗೆ ಎಷ್ಟು ನೆಮ್ಮದಿ ಸಿಕ್ಕದು? ನೀವು ಹಿಂಗೆ ಮಕ ಮಾಡ್ಕೊಂಡು ಕೂತ್ಕೊಂಡಾಗ ನಮ್ಗೆ ಹೆಂಗ ಅನ್ಸೋದು ಹೇಳಿ? ಬೇಜಾರಾಯ್ಕಿಲ್ವಾ? ಓಹೋ ಪರ್ವ ಇಲ್ವಲ್ಲ, ಸುಮಾರಾಗೆ ಬಂದಿದ್ದಿ. ಏನ ಮಾತಾಡ್ತಾ ಇದೀನಿ ನೀನು? ನನ್ನ ಇಷ್ಟ, ನಾನು ಉಂಡ್ರು ಉಣ್ತೀನಿ, ಉಂಡ ಇರ್ತೀನಿ, ನಿನ್ಗೇನು ಕಷ್ಟ? ಓ ಏನು ಇವಳು ಕಡೆಯವರೆಲ್ಲ ಬಂದ್ಬಿಟ್ಟಾರೆ ಅಂದ್ಬಿಟ್ಟು ಮಕ ಮಾಡ್ಕೊಂಡು ಕೂತಿದ್ದೆ. ನಿನ್ನಂಗಲ್ಲ ನಾನು. ನಾನು ನನ್ಗೆ ಹೇಳಕ್ ಬರ್ಬೇಡ, ನಿನ್ ಮಾತ್ಕೊಳ್ಳೇವೆ. ಏನ್ ಮಾತಾಡ್ತಾ ಇದ್ದಾನು? ಪರವಾಗಿಲ್ಲ, ನೀವು ಸುಮಾರಾಗಿ ಮಾತಾಡೋದ್ ಕಲ್ತಿದ್ದೀರಿ. ಹೆಂಗ್ ಮಾತಾಡ್ತೀರಿ ನೋಡಿ, ಹೆಂಗ್ ಮಾತಾಡಿದನು, ಹೆಂಗ್ಲೆ ಮಾತಾಡಿದನು? ಸರಿಯಾಗಿ ಹೇಳ್ತಾ ಇದೀನಿ ನೀನುವೇ. ನಾನೇನ್ ಮಾಡ್ದೆ? ನನ್ನ ಇಷ್ಟ ಇದ್ರೆ ಉಣ್ತೀನಿ, ಕಷ್ಟ ಆದ್ರೆ ಬಿಡ್ತೀನಿ. ನೀನೇ ಒಳಗೆ ಕೇಳಕ್ಕೆ? ಓ ಇವಳನ್ನ ಮತ್ತೆ ಆಗೋಳೆ, ನಾನೇ ಇವಳು ಸೊಸೆ ಆಗ್ಬಿಟ್ಟಿನಿ. ಕುಂತ್ಕೊಳಂಗಿಲ್ಲ ನಿಂತ್ಕೊಳಂಗಿಲ್ಲ, ನನ್ನ ಇಷ್ಟ ಬೇಕಾದ್ರೆ ನಾನು ಇಕ್ಕಿಸ್ಕೊ ಉಣ್ತೀನಿ, ಇಲ್ಲಾಂದ್ರೆ ಹಂಗೆ ಇರ್ತೀನಿ. ನೀನೇ ಒಳಗೆ ಕೇಳಕ್ಕೆ ನನ್ನ? ಅಯ್ಯೋ ನೀವು ಉಂಡ್ರೆ ಉಣ್ಣಿ ಉಂಡರೀರಿ, ನಮ್ಗೇನು ಮಾಡಂತದ್ ಮಾಡಿವಿ ಮಾಡಂತದ್ ಮಾಡಿವಿ, ನಾಲ್ಕು ಜನಕ್ಕೂ ಕರ್ದಿವಿ. ನಿಮ್ಮ ಕಡೆಯವರು ನಮ್ಮ ಕಡೆಯವರು ಅನ್ನೋದ ಭೇದ ಭಾವ ಮಾಡಕ್ ನಮಗ್ ಬರಕಿಲ್ಲ. ನೀವು ಕಲ್ತಿರ್ಬೋದು, ನೀವು ಆ ಥರ ಬುದ್ಧಿ ನಮ್ಗೆ ಗೊತ್ತಿಲ್ಲ ಅವೆಲ್ಲವ. ಅಯ್ಯೋ ಉಂಕನ್ ಹೋಗವ, ಉಂಕನ್ ಹೋಗ, ಅದಕ್ಕೆ ಇರೋಳಬ್ಳು ನಾದ್ನಿ ಕರ್ದು ಬಾಣ್ಸಿರೋದು ನೀನು. ಬರ್ಬೇಡ ಅಂತ ಹೇಳಿದಾನ, ಬರ್ಬೇಡ ಬರ್ಬೇಡ ಕಣವ ಅನ್ಬಿಟ್ಟು ಹೋಗಿ ಬಿಟ್ಟು ಬಂದಿದ್ವು. ಬರ್ಬೇಡ ಅನ್ಬಿಟ್ಟು ಸೀರೆ ಹಾಕಿ ತಂದಿದ್ವು.
ಓ ಕರ್ದಿತ್ತಿಲ್ವಾ? ಈಗಲೂ ಅದೇ ಹಬ್ಬಕ್ಕೊಂದ್ಸತಿ ವರ್ಷದಕ್ಕೊಂದ್ಸತಿ ಕರಿಯಕ್ಕೆ ಹೋದಾರ. ಫೋನ್ ಮಾಡ್ರೆ ಬರೋಕಿಲ್ಲ ಕಣದಕ್ಕೆ ನಾವು ಇಲ್ಲೇ ಮಾಡ್ಕೊಂಡ್ ಉಂತೀವಿ ಅಂತ ಬೆಣ್ಣ ಅಂತದೆ. ಇನ್ನೇನು ಮಾಡಬೇಕು? ಓದ್ಕೊ ಬರ್ಬೇಕಾ? ಓದ್ಕೊ ಬರ್ಬೇಕಾಗಿತ್ತೆ ಹೇಳು. ಅಯ್ಯೋ ಬೆಳಕ ಹೋಗವೆ, ಬೆಳಕನ್ ಹೋಗು, ತಪ್ಪಾಯ್ತು, ಕರ್ ಬಿಡ್ಬೇಕಾ? ನಾನು ಇಷ್ಟ ಇದ್ರೆ ಉಣ್ತೀನಿ, ಕಷ್ಟ ಆದ್ರೆ ಬಿಡ್ತೀನಿ. ಯಾರು ನಾನು ಬಲವಂತ ಮಾಡ್ಬೇಕಾಗಿಲ್ಲ, ಯಾರು ನಾಟಕ ಆಡ್ಬೇಕಾಗಿಲ್ಲ ಇಲ್ಲಿ ಬಂದು. ನಾಟಕ ಆಡ್ತೀರ ನಾಟಕವ ನೀವು ಯಾವಾಗ ಬುದ್ಧಿ ಕಲೀರಿ ಫಸ್ಟು. ಅಲ್ಲ ನಮ್ಮ ಮಾವ ಏನು ಯಾವಾಗಲೂ ಬರಬಾರ್ದು, ಈಗ ಬಂದದೆ. ನಾವು ಮದುವೆಯಾಗಿ ಇಷ್ಟು ವರ್ಷ ಆದ್ರೂ ಒಂದ್ ದಿವಸ ಮನೆ ಹೆಂಗಿದ್ದದು ಅಂತ ನೋಡಿತಿಲ್ಲ. ಬಂದವ್ರನ್ನ ಹೆಂಗ್ ಮಾತಾಡ್ಸ್ಬೇಕು ಅಂತ ಗೊತ್ತಿಲ್ವಾ? ದೊಡ್ಡತ್ತೆ ಮಾತಾಡ್ಸ್ನಿಲ್ವಾ? ಪರವಾಗಿಲ್ವಲ್ಲ, ನಾನು ಇಷ್ಟ ನಾನು ಮಾತಾಡ್ಸು ಮಾತಾಡ್ಸ್ತೀನಿ, ಮಾತಾಡ್ಸ್ತಾರೆ ಇಲ್ಲ. ನಾನು ಇಷ್ಟಕ್ಕೆ ಬಂದಂಗೆ ನಾನು ಮಾಡೋದು. ಏನೀಗ ಏನೀಗ ಅಂತ. ಸರಿ ಸರಿ ಆಯ್ತು ಬಿಡಿ, ನೀವು ಮಾತಾಡ್ದ ಸಿಕ್ಕಿಲ್ಲ, ಬನ್ನಿ ಊಟ ಮಾಡಿ. ಹೂವ ಬೇಡ ಹೋಗವ, ಸಾಕು, ಹೊಟ್ಟೆ ತುಂಬ್ಕೊತಕತ್ತೆ. ನೀನು ಮಾತಾಡಿರೋ ಮಾತಿಗೆ ಹೊಟ್ಟೆ ತುಂಬ್ಕೊತಕತ್ ಹೋಗು, ಬೇಡಕನ ಯಾವ್ದು. ಅಲ್ಲ ಎಷ್ಟು ಮಟ್ಟಿಗೆ ಮಾತಾಡ್ತಾಳೆ ನೋಡಿ, ಎಷ್ಟು ಮಟ್ಟಿಗೆ ಹೆಂಗ್ ಬತ್ ಬಾಯಿಗೆ ಹಂಗೆ ಮಾತಾಡ್ತೀಯಲ್ಲ. ಆ ನಾನೇನು ಮಾತಾಡ್ತಿದ್ದಾನೆ, ನೀವು ಆಡ್ತಾ ಇರೋದು ನಾನಲ್ಲ. ಅಕ್ಕ ನೋಡು, ನೋಡ್ದ ಏನ್ಲೇ ನೋಡ್ದಕ್ಕೆ ಇಷ್ಟು ಕಂಟೆ ಹೆಂಗ್ ಪೋಗ್ಲು ಬಿಟ್ಟು ಹೋದ್ಲು ಅಂತ, ಹೆಂಗ್ ಮಾತಾಡ್ಬಿಟ್ಟು ಹೋದ್ಲು ಅಂದ್ಬಿಟ್ಟು. ಅಲ್ಲ ಅವ್ರ ಮಾವ ಬಂದಲ್ಲ ನಾನು ಮಾತಾಡ್ನಿಲ್ವಕ್ಕ? ನಿನ್ ಕಣ್ಮಟ್ಟಿಗೆ ಮಾತಾಡೋದು ಮಾತಾಡ್ನಿವ ಹೇಳಿಗ. ಆ ಬಂದ್ರು ಮಾತಾಡ್ನಿವಲ್ಲ, ಹಂಗೆ ಹಿಂಗೆ ಅಂತ ಕುಂತವಳಲ್ಲ ಇವಳು. ಏನು ಕೇಳಿ ಬಂದಿರೋದು ಇವಳಿಗೆ? ಬರ್ಬರ್ರೋಗ. ಅಲ್ಲ ನಾನು ಏನು ಇವಳು ಅದೇ ಮೇಲೆ ಇದ್ದಾನೆ, ಇವಳು ಬದಿ ಮೇಲೆ ಇದ್ದಾನೆ, ಹಿಂಗೆ ಮಾತಾಡ್ತಾಳ ಸರಿ ಇವಳು. ಆ ಸುದ್ದಿ ಯಾಕೆ ಅವಳು ಬಂದು ಎತ್ತದ್ಲು? ನೀನೇನಂದೆ? ಅಲ್ಲ ಇಲ್ಲಿ ಯಾಕೆ ಕೂತಿದ್ರಿ, ಊಟ ಮಾಡಿ ಬನ್ನಿ ಅಂದ್ಲು, ಅದಕ್ಕೆ ಅಂದೆ ನಾನು. ನಾನು ಬೇಕಾದ್ರೆ ನಾನು ಉಣ್ತೀನಿ, ನೀನೇ ಅವಳು ಕೇಳಕ್ಕೆ ಅಂತ. ಸರಿ ಬಿಡು, ನೀನುವೇ ಒಳ್ಳೆ ಚೆನ್ನಾಗಿ ಆಡ್ತಾ ಇದೀಯ. ಅಲ್ಲ ಕಣ್ಣೆ, ಊಟವ ಆಮೇಲೆ ಬಂದು ಮಾಡ್ತೀನಿ ಅಂದ್ರೆ ಮುಗ್ದೇ ಹೋಯ್ತಲ್ಲ, ಅದಕ್ಕೆ ಜಗಳಕ್ಕೆ ಬಿದ್ದಿದ್ದಂಗೆಲ್ಲ ಯಾಕಂದೆ ನೀನು? ಸರಿ ಕಂದ್ ಬಿಡಕ, ಗೊಡ್ಸಲ್ಲ ಮಾಡಿತೀನಿ ಬಾ ಅವಳಿಗೆ. ನೀನು ಸರಿಯಾಗಿ ಹೇಳ್ತಾ ಇದ್ದೀ ಕನಕ, ಆ ಗುಡ್ಸಟ್ಟಿಗೆ ಅವಳನ್ನ ನಾನು ಸಲ ಮಾಡ್ಕೊಂಡು ಕೂತ್ಕೊಳ್ಳೋಣ, ಹೆಂಗಿನ್ ತಿರ್ಕೊಂಡ್ ಬಗೊಳ್ತಾಳ ನೋಡು. ಆ ಯಾ ಅಂತ ಪ್ರಮಾಣವಾಗಿ ಮಾತಾಡೋದ್ ಕಲಿ, ನೀನೇ ಸರಿ ಅಲ್ಲಕತ್ ಮಾತು ಕಲ್ತಿರೋಳು. ನೀನು ಬಾಯಲ್ಲಿ ಇಟ್ಟಾಕ ಅದಕ್ಕೆ ಹಂಗೆ ಆಡ್ತಾ ಕೂತಿದ್ದೀನಿ, ಏನು ದೈಗಿ ಹಿಡ್ಕೊಬಿಟ್ಟಿದ್ದೆ ಹಂಗೆ ಎಲ್ಲ ಸೇಕ್ರ ಅವಳನ್ನ ಬಿಟ್ಬಿಟ್ಟು ನಿನ್ನೆ ಹಿಡ್ಕೊಂಡಿರ್ಬೇಕತ್ತಾಕು, ಅದಕ್ಕೆ ಹಂಗೆ ಆಡ್ತಾ ಕುಂತಿದ್ದಿ. ಥೂ ಒಂದು ಬಾಯಲ್ಲಿ ಮುನ್ನಾಕ ನನ್ನ ಮಗನಿಂದನೇ ಕನಕ, ಸೇಕ್ರನಿಂದ ನನ್ನ ಮಗಳಿಗೆ ಇಷ್ಟು ಅಗ್ರಾಗಿ ನೋಡ್ತಿರೋದು ಇವರು. ನನ್ನ ಮಗಳು ಎಷ್ಟು ಅಗ್ರವಾಗಿ ನೋಡ್ತಾರೆ ಗೊತ್ತಾ ನನ್ನ ಮಗಳನ್ನ, ಲೋಪರ್ ಮುಂಡೆವು. ನಾನು ಓಲಿ ಅಂತ ಸುಮ್ಮನಿರೋದು ಗೊತ್ತಾ, ತಪ್ಪು ನನ್ನ ಮಗಳ್ದಾಗದೆ ಅಂದ್ಬಿಟ್ಟು ಬಾಯ ಕಚ್ಕೊಂಡು ಅಲ್ಲಿ ಕಚ್ಕೊಂಡು ಸುಮ್ಮನಿರೋದು. ಇಲ್ಲ ಅಂದಿದ್ರೆ ಸರಿಯಾಗಿ ಇಳ್ಸೋನು ಮರುವದಿಯೇ ಸುಮ್ಮನೆ ಬಿಡ್ತಿದ್ದಿಲ್ಲ ನಾನು, ಆಯ್ತಾ? ಏನಪ್ಪ ಅಂದರೆ ಎಲ್ಲ ಕಚ್ಕೊಂಡು ಸುಮ್ಮನೆ ಆಗಿನಿ. ಮಾತಾಡ್ಲಿ ಮಾತಾಡ್ಲಿ ಎಷ್ಟು ಮಾತಾಡೋದು ಮಾತಾಡ್ಲಿ ನೋಡ್ತೀನಿ ನಾನುವೇ. ನನ್ನ ಮಗಳನ್ನ ಭಾಳ ಗುರುವಾಗಿ ನೋಡ್ತಾವಳೆ ನೋಡ್ಲಿ, ಇಷ್ಟು ಗಂಟೆ ಹೆಂಗೆ ಮಾತಾಡ್ಬಿಟ್ಟು ಓದ್ಲು ಗೊತ್ತಾಕ. ನಾನು ಇಷ್ಟ ಇದ್ರೆ ಉಣ್ತೀನಿ, ಕಷ್ಟ ಆದ್ರೂ ಬಿಡ್ತೀನಿ, ಇವಳಿಗೆ ಕಕ್ಕವೆಲ್ಲ ಕಟ್ಕೊಂಡು ಇವಳಿಗೆ ಯಾಕೆ ಅಂತ ನಾನು ಕೇಳೋದು. ಇಷ್ಟ ಆಯ್ತಾ ನಾನು ಊಟ ಮಾಡ್ತೀನಿ, ಕಷ್ಟ ಆಯ್ತಾ ನಾನು ಬಿಡ್ತೀನಿ, ಇವಳಿಗೆ ಯಾಕೆ ಹೇಳತ್ನೇ ವ್ಯಾಪಾರ, ಇವಳಿಗೆ ಯಾಕೆ ಅಂತ. ಅದೇನು ಬುದ್ಧಿ ಕಲ್ತಿದ್ಯೋ ಕಾಣಕನ ಅದೇನು ಮನೇಲಿ ನಿನ್ನಂಗಾಗ್ಬಿಟ್ರೆ ಮನೆ ಹುಸಿ ಚೆನ್ನಾಗಿಲ್ಲ ಕಣ್ಣೆ ಮಗ ಮಾತ್ರ. ಎದ್ದು ಏನು ಅಡಿ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡಬೇಡ ನೀನು. ಏನು ಗನಂದರಿ ಕೆಲಸ ಮಾಡಿರೋಂಗೆ ಮಾತಾಡ್ತಾ ಕೂತಿದ್ಯಲ್ಲ ನೀನು, ಏನು ಬುದ್ಧಿ ಬೇಡವಾ ನಿನಗೆ? ಓ ಸರಿ ಕಣ್ಣೆ, ನೀನುವೇ ಭಾಳ ಚೆನ್ನಾಗಾಡ್ತೀಯ. ಹ್ಞೂ ಕಸುಮ್ಕಿರಕ್ಕ ನಿನಗೆ ಅವ್ರ ಮಾತ್ಕೊಳ್ಳೋದು ಚೆನ್ನಾಗಿರ್ತವೆ, ನಾನು ಮಾತಾಡೋ ಮಾತುಗಳು ಇಳಿಕಿಲಕತ್ತೆ. ಅವ್ರ ಆಡೋ ಮಾತ್ಗಳು ಸರಿ ಅಲ್ವಾ ನಿನಗೆ ಹೇಳ್ತೀಯಲ್ಲ ನೀನು? ನನಗೆ ಎಷ್ಟಕ್ಕ ಬೇಜಾರಾಕಿಲ್ಲ ನನಗೆ. ಯಾವ್ಯಾವ ಥರದಲ್ಲಿ ಮಾತಾಡೋರಕ್ಕ? ಏನು ಒಗ್ರ ನೋಡ್ಕೊಂಡು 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 ಮಾತಾಡಲ್ಲ, ಅವು ಮುಡಿ ಹೇಳ್ಕಳ್ಸುದ್ಲೇನೆ ಎಲ್ಲನೂ ಇಳಿಸ್ಬಿಡ್ತೀನಿ ಸರಿ ಮುರ್ವದಿಯ. ನಾನು ಸುಮ್ಮನೆ ಅಂತ ಹಿಂಗೆ ಆಡ್ತಾ ಇದ್ದಾಳೆ ಇವಳು. ಓ ಪರವಾಗಿಲ್ಲ, ಸುಮಾರು ಅಲ್ಲಿ ಹಿಡ್ದು ಅಲ್ಲಿ ಹಿಡ್ದು ನೋಡಕ್ ಬರ್ತಾಳೆ ನನಗೆ. ಹೆಂಗೆ ಇಳಿಸ್ತೀನಿ ಗೊತ್ತಿಲ್ಲ ಮರುವದಿ ಇನ್ನುವೇ ಓಲಿ ಅಂತ ಸುಮ್ಮನೆ ಇರೋದ್ಕೇನೋ. ಮುಚ್ಚು ಬಾಯ, ಜಾಸ್ತಿ ಮಾತಾಡಬೇಡ ನೀನು.
ಆಡುವೆ ನೀನು. ದೈಗಿ ಹಿಡ್ಕೊಬಿಟ್ಟಿರ್ಬೇಕು, ಅದಕ್ಕೆ ಆಡ್ತಿ ಕಣ್ಣೆ. ಎಲ್ಲೋ ದೈಗಿ ಹಿಡ್ಕೊಬಿಟ್ಟದ ನಿಂಗೆ, ಅದಕ್ಕೆ ಆಡ್ತಾ ಕೂತಿದ್ದಿ ಮನೇಲಿ. ಹಿಂಗೆ ಆಡೋದು ಚಂದಣೆ ನಿಮ್ದಿದ್ದದ ಹಿಂಗೆ ಆಡ್ತಾ ಕೂತಿದ್ಯಲ್ಲ ನೀನು. ಅಯ್ಯೋ ಶಿವನೇ ಭಗವಂತ, ನನ್ನಿಂದ ಏನು ಯಾರಿಗೂ ಓದ್ಕೊಂಡಿಲ್ಲ ಕನಕ, ನನ್ನಿಂದ ಯಾರಿಗೂ ಓದ್ಕೊಂಡಿಲ್ಲ. ಅವರಿಂದ ನಾನು ಇನ್ನು ಬಂದ ಅನ್ಭವಿಸ್ತಾ ಕೂತೀವಿ. ಸುಮ್ನಿರು, ನಿನ್ಗೆ ಏನು ಗೊತ್ತಾದದು ಏನು ಗೊತ್ತಾದದು ಸುಮ್ಕಿರಕ. ಸುಮ್ನಿರಿಗೆ ಹೇಳ್ಕೊಟ್ಟನು ನನ್ಗೆ ಗೊತ್ತು ಕಣ ಹೆಂಗ್ ಬುದ್ಧಿ ಕಲ್ಸ್ಬೇಕು ಅಂದ್ಬಿಟ್ಟು. ನಾನು ಏನೋ ಅನ್ಕೊಬಿಟ್ಟಿದೆ, ಈಗೀಗ ಅವ್ರ ಆಟಗಳೆಲ್ಲ ಅರ್ಥ ಆಯ್ತಾವ ನನಗೆ. ಸುಮ್ನಿರು, ಯಾವ ಬುದ್ಧಿ ಕಲ್ತವ್ರೆ ಅನ್ನೋದು ನನ್ಗೆ ಗೊತ್ತು ಕತ್ ಚೆನ್ನಾಗಿ. ಸುಮ್ ಕುತ್ಕನೆ ಬಾಯಿ ಮುಚ್ಕೊಂಡು ಉಂಕತೆ, ನಿನ್ಗೆ ಗೊತ್ತು ಕಣ ಎಲ್ಲವ. ಮಾತಾಡ ನೀನು ತಿರ್ಗವ ಜಾಸ್ತಿಯ. ಹ್ಮ್ ಅವಳ ಆಡ್ಬಾರ್ದು ಅವತಾರ ಆಡುವೆ ನೀನು. ಅಲ್ಲ ಏನು ಬುದ್ಧಿ ಇಲ್ವಾ ನಿನ್ಗೆ? ತಿರ್ಗಾ ಮಾತಾಡ್ತೀಯಲ್ಲ ನೀನು. ಅಯ್ ಅವಳ ಬರ್ಬೇಡ ಅಂದ್ಬಿಟ್ಟು ಕರೆಯಕ್ಕೆ ಹೋಗಿದ್ರು ನಿಮಗೆ. ಬಂದ್ಲು, ಉಂಡ್ಲು, ತಿಂದ್ಲು, ಹೋದ್ಲು ಅವಳೆ ಸುಮ್ಮನೆ. ಅವಳೆ ನೀನ್ ಹೆಂಗ ಆಡ್ತಾ ಕೂತಿದ್ಯಲ್ಲ ನೀನ್ ಹಿಂಗೆ? ಅಯ್ಯೋ ಕಾಣೆ ಕಣಕ ಕಾಣೆ. ಅರ್ಧವ್ರೆ ಬೇಕಾ ಬಿಟ್ಟಿ ಮೇಲೆ ಬೇಕಾ ಬಿಟ್ಟಿ ಮೇಲೆ ಕರೆದ್ರೆ ಮಾಡೆ ಅವ್ನು ಹೇಳ್ತೀಯ. ಒಂದು ಹೋಗಪ್ಪ, ಒಂದು ಕೆ ಜಿ ಬಾಣೆ ತಗೊಂಡು ಕುಡ್ ಬರೋಗಳು ಬಂದಿಲ್ವಲ್ಲ ಅಂದ್ರೆ ಹೋಗಾಯ್ಕಿಲ್ಲ ಅಂತವನೇ. ಐನೂರು ಅರ್ನೂರು ರೂಪಾಯಿ ಬೇಕು ಪೆಟ್ರೋಲ್ಗೆ. ಪೆಟ್ರೋಲ್ ಡೀಸೆಲ್ ಹಾಕೊಂಡು ಅಲ್ಲಿ ಎಂಟೋಗ್ತಾರೆ ಏನು, ಅದ್ರ ಬದಲು ತಗೊಂತಿದ್ಲೇಳು ಅಂತ ನನಗೆ ಹೇಳ್ಕೊಡ್ತಾನೆ ಪಾಠವ. ಅಂತ ಪಾಠ ಹೇಳ್ಸ್ಕೊಂಡು ನಾನು ಕಲ್ತ್ಕೋಬೇಕು ನೋಡಿ, ಎಷ್ಟು ಮಟ್ಕದೆ ಅನ್ಬಿಟ್ಟು, ಎಷ್ಟು ಮಟ್ಟ ಬುದ್ಧಿ ಕಲ್ತವ್ರೆ ಅನ್ಬಿಟ್ಟು. ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದರು. ಅಯ್ಯೋ ಕಾಣಕಂತ ಹೋಗವತ್ತಾಗೆ ಕಾಣಕನ್ ಹೋಗು. ಹಿಂಗೆ ಮನೆ ಒಳಗೆ ಹಿಂಗೆ ಆಡೋದು ಚಂದ ಕಣೆ ಮಗ, ನಿಜಕ್ಕೂ ಭಾಳ ಬೇಜಾರಾಯ್ತದೆ. ಮನೇಲಿ ಏನಾರು ನಗ್ನಗಿತ ಹೆಂಗಿರ್ಬೇಕು, ಏನ್ ಆಡ್ತೀಯ ನೀನು? ನನಗೆ ನಿಜಕ್ಕೂ ಭಾಳ ಬೇಜಾರು ಹಿಂಗೆ ಆಡಿದ್ರೆ. ಅಯ್ಯ ಹೋಗು, ಅದೇನ್ ಬುದ್ಧಿ ಕಲ್ತಿದ್ಯೋ ಏನೋ ಕಾಣೆ ಕಣ, ಅದೇನ್ ಬುದ್ಧಿ ಕಲ್ತಿದ್ಯೋ ಏನೋ, ನೀನ್ ಆಡೋದು ನಿನ್ಗೆ ಸರಿ ಅನ್ಸ್ಬೇಕು ಕಣ. ಯಾವ ಥರ ಆಡ್ತಾಳ ಯಾವ ಥರ. ಅಯ್ಯ ಶಿವನೇ ಭಗವಂತ. ಅಕ್ಕ ನಿನ್ ಗೊತ್ತಿಲ್ಲ, ಭಾಳ ಬದ್ಲಾಗರಕ ಸುಮ್ಕಿರಕ, ನಿನ್ ಗೊತ್ತಿಲ್ಲ. ಹೋಗಿದ್ಲಲ್ಲ ಊರಿಗೆ, ಹೇಳ್ ಕಳ್ಸೋಳೆ ಹೂವ ಕುತ್ಕೊಂಡು ಚಾಡಿಯ ಬರ್ದಿ ಹಿಂಗ್ ಹಿಂಗ್ ಮಾಡ್ಬೇಕು, ಹಿಂಗ್ ಹಿಂಗ್ ಮುಟ್ಟಬೇಕು ಅಂತ ಎಲ್ಲ ಹೇಳ್ ಕಳ್ಸೋಳೆ ಕಣಕ. ಅದನ್ನ ಇಲ್ಲಿ ಬಂದ್ಬಿಟ್ಟು ನನ್ನ ಮೇಲೆ ತೋರ್ತಾಳ ದರ್ಪವ. ಅವಳ ದರ್ಪನ ಅಂತ ನೋಡ್ದದ ಅಂತ ನೋಡ್ದದ ಹೇಳು, ಅದೇನೋ ಅಂತಿದ್ರಂತೆ ಹಂಗೆ. ಅವಳ ದರ್ಪದ ಅವಲತ್ತು ಅಂತ ನೋಡಿಕಿಲ್ಲ ನಂತವು ಗೊತ್ತಾ? ಅವಳು ಎಷ್ಟರಲ್ಲಿ ಇರಬೇಕು ಅಷ್ಟರಲ್ಲಿ ಇರ್ಲಿ. ದರ್ಪ ದೌಲತ ನಾನು ಕುಟ್ ನಡ್ಸೋದು ಬೇಡ ಅವಳು. ಅವಳು ದರ್ಪ ದೌಲತ್ತು ಏನಿದೆ ಅದನ್ನ ಅವಳು ಮಡಿಕೊಳ್ಳಿ ಅಷ್ಟೇ. ಕಾಣಕಂತ ಹೋಗವದ್ ಏನು ಮಾಡ್ಬೇಕು ಅನ್ಕೊಂಡಿದ್ದೆ ಮನೆ ಒಳಗೆ ಹಿಂಗೆ ಆಡ್ರು ಚಂದ್ವ. ಅದೇನೋ ಬುದ್ಧಿ ಇಲ್ದ ಆಟಕತೆ ನಿಂದು. ಸುಮ್ಮನೆ ಇದ್ರು ಕಷ್ಟ ಇಲ್ದೋರು ಕಷ್ಟ ನನಗೆ. ಹಿಂಗ ಆಡ್ತಾ ಕುತ್ಕತಿ ಹಿಂಗೆ, ಅದು ಏನು ಚಂದವ ಕಣೆ ನಿನಗೆ, ನಿನಗೆ ಚಂದ ಅನ್ಸದ ಕಣೆ ನೀನು ಆಡೋದು ಅದೇನೋ ಕಾಣಪ್ಪ. ಒಳ್ಳೆ ಯಾವ ಥರಗಳು ಆಡ್ತಿ, ಯಾವ ಥರಗಳ ಯಾವ ಥರ ಬೆಂಕಿ ಕಂದ್ರೆ ಹೋಗಿ ಎದ್ದಿ ತಿನ್ನೋಗಿ ಇಟ್ಟ ಆಡುವೆ. ಅದೇ ಮನೇಲಿ ಯಾಕೆ ನಿಮ್ದೇಗಿದಾರು ಎಲ್ಲವ ಅಂತ ನಿಮ್ದೇ ಮಾಡಕ್ಕೆ ಹಿಂಗೆ ಅಡಿಗೆ ಏನೋ ಕತೆ ಹಾಕು ನೀನು. ಯಾಕೆ ನಿಮ್ದೇಗಿದ್ದಾರು ಅನ್ಬಿಟ್ಟು ಹಿಂಗೆ ಆಡ್ತಾ ಕೂತಿದ್ದಿ ಕಣ ನೀನು, ಏನ್ ಗೊತ್ತಾಕಿಲ್ವಾ? ಅಯ್ಯೋ ಸುಮ್ನಿರಕ್ಕ, ಸುಮ್ನಿರು. ಬಣೆ ಎಲ್ ಗೊತ್ತಿದಿ? ಹೋಯ್ತೀನಿ ಹೋಗು. ಏಯ್ ನೀನ್ ಬಾರಿ ಟಕ ಬಾಡಿ ಹೋಗಕ್ಕ, ಹೋಯ್ತೀನಿ ಕಣ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.